Good morning, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಇವತ್ತು ನಾಷ್ಟ ಮಾಡೋಣ ಅಂತ ಹೊರಟೆ. ಚಪಾತಿ ಮಾಡಿದ್ದೀನಿ. ನನ್ನ ಮಗುಗೆ ಚಪಾತಿ ಜಾಮ್, ನನಗೆ ಆಲೂಗಡ್ಡೆ ಪಲ್ಯ. ಇನ್ನು ಸ್ವಲ್ಪ ಬಾಕಿ ಇತ್ತು, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ಅವನ ಎದುರುಗಡೆ ಮನೆಗೆ ಹೋಗಿ ಎಂಥದ್ದು ತಂದಿಟ್ಕೊಳ್ಳೋಣ. ಸ್ವೀಟ್ ಸಕ್ಕರೆ ಪಾಕ. ಇನ್ನು ಚಪಾತಿ ತಿನ್ನೋದಿಲ್ಲ ಈಗ. ಬೆಳಗ್ಗೆನೇ ಯಾಕೋ ಕರೆಂಟ್ ಬೇರೆ ತೆಗ್ದರೆ ಸೆಕೆ ಸೆಕೆ ಆಗ್ತಾಯಿದೆ. ಚಲೋ ಬಾ ಮಗನೇ, ನಾಷ್ಟ ಮಾಡ್ತೀವಿ. ಒಂದು ಲೋಟ ಹಾಲು ಸಹ ಕುಡಿಲ್ಲ, ನನ್ನ ಜೊತೆ ಕಾಫಿ ಇಸ್ಕೊಂಡು ಕುಡಿಯೋಕೆ ಬರ್ತಾನೆ. ಫ್ರೆಂಡ್ಸ್ ನೋಡಿ, ಟುಡೇ ನಾಷ್ಟ ನನ್ನ ಮಗ ನೋಡಿ. Friends good afternoon. ಊಟ ಎಲ್ಲ ಮಾಡ್ಕೊಂಡು ಈ ನನ್ನ ಮಗ ನಂದೆಲ್ಲ ಕೆಲಸ ಮುಗಿಸಿ ಮೊದಲು ಸ್ನಾನಕ್ಕೆ ಹೋದರೆ, ಸ್ನಾನಕ್ಕೆ ಹೋಗಿ ಇನ್ನು ನಿಲ್ಲೋದ್ರೊಳಗೆ ಎದ್ದಾನೆ. ಒಂದು ಅರ್ಧ ಗಂಟೆನೇ ಮಲಗಿಲ್ಲ. ಇಲ್ಲೋಡು, ಹಿಂಗೆ ಓಪನ್ ಮಾಡೋದು. ಹಿಂಗ್ ಅಂತಾನೆ ನೋಡಿ. ತಡಿ ಬಿಡಿಸೋದು. ಅವ್ರ ಅಜ್ಜ ಅಜ್ಜಿ ಬಂದು ಹೋದಲ್ಲಿಂದ ಈ ತಡಿ ಬಿಡಿಸಿ ಬಿಡಿಸಿ ಈಗ ಅದೇ ಅದೇ ಕೆಲಸ. ತಡಿ ಬಿಡಿಸೋದು, ಅದ್ರ ಮೇಲೆ ಕೂತ್ಕೊಳೋದು, ಆಟ ಆಡೋದು. ಫ್ರಿಜ್ಜೇ ಮುಗಿಯಲ್ಲ ಓಪನ್ ಮಾಡಿ. ಯಾಕಾರು ಫ್ರಿಜ್ ತಂದ್ವಿ ಅನ್ನೋಷ್ಟು ಬೇಜಾರಾಗಿ ಹೋಗಿ. ಎಷ್ಟೊತ್ತು ನೋಡ್ರು ಫ್ರಿಜ್ ಒಳಗೆ ಹೋಗ್ಬೇಕಂತಾನೆ. ಏಯ್, ಪದೇ ಪದೇ ಅದನ್ನೇ ಮಾಡಿದ್ರೆ ಹೊಡಿತೀನಿ ನಾನು ನಿಂಗೆ. ಅದು ಖಾಲಿ ಆಯ್ತು ಬಾ. ಹೋಗೋದು ಕೇಸರಿ ಬಾತಿಗೆ. ಅವ್ರ ಅಪ್ಪಂಗೆ ಒಂಚೂರು ಇಡೋಣ ಅಂದ್ರೆ ಇಡೋ ಥರ ಕಾಣಿಸ್ತಾ ಇಲ್ಲ. ಬೀಳುತ್ತೆ, ತೋರ್ಸದ್ ಬೇರೆ ನೋಡಿ. ಸ್ಟೈಲು ಸ್ಟೆಂಟ್ ಕೊಡ್ತಾನೆ. ಸ್ಟಂಟ್ ಮಾಡ್ತೀಯನಾ? ಬೀಳುತ್ತೆ ಈಗ ಓಪನ್ ಆಗಿ. ಫ್ರೆಂಡ್ಸ್, ಒಳ್ಳೆ ಗಾಳಿ ಬರ್ತಿದೆ, ತಣ್ಣಗಾಗ್ತಿದೆ. ನನ್ನ ಮಗ ಬಾಗಿಲು ತೆಗೆದ್ರೆ ಒಳಗೋಡೋಗ್ತಾನೆ. ತೆಗ್ದಿದ್ದೀನಿ ಈಗ ಸದ್ಯಕ್ಕೆ. ಏನು ಎಷ್ಟು ಹೊತ್ತೋಡು ಫ್ರಿಜ್ ಬಾಗಿಲು ತೆಗಿಯಕ್ಕಿಡ್ತೀವಿ. ಏನು ಜೀವ ತಿಂತಾನಪ್ಪ ಫ್ರಿಜ್ಜಲ್ಲಿ, ಏನು ಕಾಣ್ಕೊಂಡ ನೀವು ದೇವರೇ. ಹಾಂ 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 ಮಾಡು. ಬಾಯಲ್ಲಿ ಎಂತೈತೆ? ಹಾಂ ಶಿಶಿ ಅಂತ ಕಡಲೆಕಾಳು. ಹಾಯ್, ಜೋರಿದೆಯಾ? ಪರವಾಗಿಲ್ಲ ನೀನು. ಹಾಯ್. ಅಯ್ಯಯ್ಯಯ್ಯೋ, ಎಲ್ಲಿ ಇಡೋದು ಕಾಲು? ಹಾಂ, ಆ್ಯಕ್ಚುಲಿ ನಮ್ಮ ಮನೆಯವ್ರು ಮತ್ತೆ ಸಂಜೆ 5 ಗಂಟೆ ಬಂದ. ಈಗ ನಾನು ನನ್ನ ಮಗ ನಮ್ಮ ಮನೇಲಿ ಹಿಂಗೆ ಹೊರಗಡೆ ಹಂಗೆ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂತ ಮಾರ್ಕೆಟಿಗೆ ಬಂದ. ನಿನಗೆ ಸೈಕಲಲ್ಲಿ ಕೂರೋ ಹುಚ್ಚು ಭಾರಿ ಇದೆಯಲ್ಲ, ಇಲ್ಲಿ ನೋಡಿ. ಹಾಯ್ ಸ್ವಸ್ತಿ. Hi madam.
ಸ್ಟ್ರೀಟ್. ಹಾಯ್, ಎಂತ ಮಗನೇ ಇದು? ಮಿಮ್ಮಿ, ಇಲ್ಲಿ ನೋಡು, ಇಲ್ಲಿ ಇಲ್ಲಿ. ನಾನು ನೋಡ್ತಾನೆ ಇಲ್ಲ. ಮೀನು ತಂದು ಮೀನು ಫ್ರೈ ಎಲ್ಲ ಆಗಿ ಈಗ ಊಟ ಮಾಡಿ ಆಯಿತು. ಈಗ ಮಲಗಬೇಕು, ಒಂದು ಸ್ನಾನ ಮಾಡ್ಕೊಂಡು ಮಲಗೋದು. ತುಂಬ ಸೆಕೆ ಮಾರ್ರೆ. ಹಾಂ, ಅವನಿಗೆ ನಿದ್ದೆ ಬರುತ್ತೆ. ಅವ್ನು ಮಲಗಿದೆ 5 ಗಂಟೆಗೆ ಮಲಗಿ 6 ಗಂಟೆಗೆ ಎದ್ದಾನೆ. ಅಪ್ಪ ಮಗನ ಫುಲ್ ಆಟ ನಡೀತಿದೆ. ಸೊ ನಾನೀಗ ಹೋಗಿ ಸ್ವಲ್ಪ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಬಂದು ಸ್ಲೀಪಿಂಗ್ ಮಾಡಬೇಕು. ಅಯ್ಯಪ್ಪ, ಇಲ್ಲೋಡಿ ಇಲ್ಲೋಡಿ, ತಲೆ ತಲೆ ನೋಡಿ ಒಂದು. ಅಲ್ಲಾಯ್ತು, ಅಲ್ಲಿ ಅಲ್ಲಿ ಅಲ್ಲಿ. ನಾನು ಸ್ವಲ್ಪ ಸ್ನಾನ ಮಾಡ್ಕೊ ಬರ್ತೀನಿ. ಆಟ ಆಡ್ತಿದ್ದಾನೆ, ಆಟ ಆಡಲಿ ಅಷ್ಟೋ ತನಕ ಪಟ್ ಅಂತ ಹೋಗ್ಬರ್ತೀನಿ. ಚಲೋ ಫ್ರೆಂಡ್ಸ್, ಸ್ನಾನ ಆಗಿ ಫ್ರೆಶ್ ಆಯ್ತು. ಈಗ ಏನಿದ್ರು ಮಲಗೋದಷ್ಟೇ. ನೋಡಿ, ಬೆಡ್ is ready. ಮಗನೇ ಬಾ, ಮಲ್ಗೋಣ ಬಾರ. ಇಲ್ವಾ, ಎಲ್ಲಿ ನೋಡು ಆಟ ಸಾಮಾನು ಹಾಕಿಟ್ಟನ್ರಿ. ಇನ್ನು ಪರ್ದೆ ಹಾಕಿಲ್ಲ. ಅಲ್ಲಿ ಕೊಡು ಕೊಡು, ಅಲ್ಲಿ ನೆನ್ಸಿಡ್ತಾರೆ ಕೊಡು. ಆ ಸಣ್ಣ ಬಕೆಟಿಗೆ ಹಾಕಿ ನೆನ್ಸಿಡ್ರಿ. ನಾನು ನೆನ್ಸಿಟ್ಟಿದ್ದೀನಲ್ಲ, ಅದಕ್ಕೆ ಹಾಕಿ ಅದನ್ನು.
ನಡಿ ನಡಿ ನಡಿ, ಕೈ ಹಾಕ್ಬಾರ್ದು. ಬಾ. ಯಾವ್ದಾದ್ರು ಚಡ್ಡಿ ಇದೆಯಾ ಮಕ್ಕಳದ್ದು?
ಯಾರಿಗೆ?
ನಿಮ್ಗೆ ಹಾಕೋಣ.
Okay friends, bye, good night.
Baba.